ಕೊಂಕಣಿ ಕವನ ಶ್ರೀಯುತ ಅರುಣ್ ಜಿ ಶೇಟ್ ಅವರಿಂದ. ಶ್ರೀಯುತರು ದಕ್ಷಿಣ ಕನ್ನಡ ಜಿಲ್ಲೆಯ ವಕ್ತಾರರಾಗಿದ್ದು ಭಾಷೆ ಕೊಂಕಣಿ, ಕನ್ನಡ, ತುಳು, ಹಿಂದಿ, ಇಂಗ್ಲೀಷ್, ಬಂಗಾಳಿ ಹೀಗೆ ಹಲವು ಭಾಷೆಗಳನ್ನು ಬಲ್ಲವರಾಗಿದ್ದಾರೆ. ಉತ್ತಮ ಸಾಹಿತ್ಯಕಾರರು, ಅಂಕಣಕಾರರು ಹೌದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜೀವನ ಆಧಾರಿತ ಎಕ್ವಾಟಾಟ್ ಚೋ ಸರ್ದಾರ್ ಎಂಬ ಕೊಂಕಣಿ ಪುಸ್ತಕವನ್ನು ಬರೆದು ಅಕಾಡೆಮಿಯಿಂದ ಅದು ಪ್ರಕಟಗೊಂಡಿದೆ. ಕೊಂಕಣಿ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾಗಿ ಕೂಡ ಸಾಹಿತ್ಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಇದೀಗ ಕೊಂಕಣಿ ಕವನ ಶ್ರೀಯುತ ಅರುಣ್ ಶೆಟ್ಟಿ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಬಹಳ ದೊಡ್ಡ ಕವಿ ಪುಂಗವರ ಮಧ್ಯದಲ್ಲಿ ನನಗೂ ಒಂದು ಸ್ಥಾನ ಸಿಕ್ಕಿರುವಂಥದ್ದು ಒಂದು ರೋಮಾಂಚನಕಾರಿಯಾಗಿರತಕ್ಕಂಥ ದಿವಸ, ವಿಷಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ತಮಗೂ ಹಾಗೂ ಇಲ್ಲಿ ಸೇರಿರತಕ್ಕಂಥ ಎಲ್ಲ ಬಂಧು ಭಗಿನಿಯರಿಗೆ ನಮಸ್ಕಾರವನ್ನು ಹೇಳ್ತಾ, ಇವತ್ತು ನಾನು ತಮ್ಮ ಮುಂದೆ ಅತ್ಯಂತ ಕಿರಿದಾಗಿರತಕ್ಕಂತಹ ಒಂದು ಕವನವನ್ನು ವಾಚನ ಮಾಡಲಿಕ್ಕೆ ಇದ್ದೇನೆ. ಅದಕ್ಕಿಂತ ಮುಂಚೆ ಆ ಕವನದಲ್ಲಿ ಏನಿದೆ, ಯಾರ ಬಗ್ಗೆ ಇದೆ ಅನ್ನುವಂಥದ್ದನ್ನು ಚಿಕ್ಕದಾಗಿ ಹೇಳಲಿಕ್ಕೆ ಬಯಸ್ತೀನಿ. ನಮಗೆಲ್ಲರಿಗೂ ಗೊತ್ತಿರತಕ್ಕಂತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಮಹಾತ್ಮರು ಹುಟ್ಟಿ ಹೋದರು. ಅದರಲ್ಲಿ ನಾನು ಸ್ವಯಂ ನೋಡಿರತಕ್ಕಂತೆ ಈ ಕೊಂಕಣಿ ಭಾಷೆಗೋಸ್ಕರ ತಮ್ಮ ಜೀವನದ ಬಹಳಷ್ಟು ಸಮಯವನ್ನು ಅರ್ಪಣೆ ಮಾಡಿರತಕ್ಕಂಥ ವ್ಯಕ್ತಿಗಳಲ್ಲಿ ಒಬ್ಬರು ಶ್ರೀಯುತ ಬಸ್ತಿ ವಾಮನ್ ಶೆಣೈಯವರು. ಇವರು 2 ವರ್ಷದ ಹಿಂದೆ ದಿವಂಗತರಾದರು. ಇವರು ನಮ್ಮ ವಿಶ್ವ ಕೊಂಕಣಿ ಕೇಂದ್ರ ಏನಿದೆ ಮಂಗಳೂರಿನಲ್ಲಿ ಅದರ ಸ್ಥಾಪಕರು. ಬಹಳ ಡೌನ್ ಟು ಅರ್ತ್ ವ್ಯಕ್ತಿ ಅಂತ ಹೇಳ್ತಾರಲ್ವಾ, ನನ್ನೊಟ್ಟಿಗೆ ನನ್ನಂಥ ಅವರಿಗಿಂತ 2 ಪಾಲು ಕಮ್ಮಿ ವಯಸ್ಸಿನವನೊಟ್ಟಿಗೆ ಸ್ನೇಹವನ್ನು ಬಯಸಿದವರು ಮತ್ತು ಅದರಿಂದ ನಡೆದವರು ಕೂಡ. ನನಗೆ ನೆನಪಾಗ್ತಾ ಇದೆ, ನಾನೊಂದು ಯಯ್ಯ ಹಸಯ, ಹೇಗೆ ತುಳುವಿನಲ್ಲಿ ಬಲೆ ತೆಲಿಪಾಲೆ ಅಂತಿದೆಯೋ ಹಾಗೆ ಯಯ್ಯ ಹಸಯ ಅನ್ನುವಂಥ ಕಾರ್ಯಕ್ರಮದ ಕೊನೆಯಲ್ಲಿ ಅವರಿಗೆ ಆಮಂತ್ರಣವಿಟ್ಟಿದ್ದೆ. ಲಿಟ್ರಲಿ ಹೇಳ್ತೇನೆ ಬಂಧುಗಳೇ, ವೀಲ್ ಚೇರಲ್ಲಿ ಕೂತ್ಕೊಂಡಿದ್ರು. ಆ ವೀಲ್ ಚೇರನ್ನು ಎತ್ತಿಕೊಂಡು ಪುರಭವನಕ್ಕೆ ಆ ಕಾರ್ಯಕ್ರಮಕ್ಕೆ ಬರಬೇಕು. ಆದ್ರೆ ತನ್ನ ಕೊನೆಯ ದಿನಗಳಲ್ಲಿ ಬಂದಿದ್ರು ಅವರು. ನಮಗೆ ಇವತ್ತು ಕಾಲ್ ನೋವಾಗ್ತದೆ ಅಂತ ಹೇಳಿ ಇವತ್ತು ಎಷ್ಟೋ ಜನ ಕಾರ್ಯಕ್ರಮಕ್ಕೆ ಬಂದಿರ್ಲಿಕ್ಕಿಲ್ಲ. ಅಷ್ಟು ಕೊಂಕಣಿ ಭಾಷೆಯ ಒಬ್ಬ ಪ್ರೀತಿ ಅವರಲ್ಲಿ ಇದ್ದದನ್ನು ನಾನು ಕಂಡಿದ್ದೆ. ಹಾಗೆ ಇಂಥ ಒಂದು ಸಂಸ್ಥೆಯನ್ನು ಮಾಡಬೇಕಾದ್ರೆ ಅವರು ತನ್ನ ಆತ್ಮಚರಿತ್ರೆಯಲ್ಲಿ ಭಿಕ್ಷುಕ ಚಕ್ರವರ್ತಿ ಅಂತ ಹೇಳಿ ತನ್ನನ್ನು ತಾನು ಬರೆದಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರ ಹತ್ರ ಭಿಕ್ಷೆ ಬೇಡಿ ಬೇಡಿಕೊಂಡು ಅದರಲ್ಲಿ ನಾನು ಚಕ್ರವರ್ತಿ ಅಂತ ನಮ್ಮ ಬಸ್ತಿ ವಾಮನ್ ಶೆಣೈ ಅವರು. ನಮ್ಮ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಕರ್ನಾಟಕ ಸರ್ಕಾರದ ಏನಿದೆ, ಅದರಲ್ಲಿ 1997ರಿಂದ 2001ರವರೆಗೆ ಅಧ್ಯಕ್ಷರಾಗಿ ಅದನ್ನು ನಡೆಸಿದ್ದಾರೆ. ನಮಗೆಲ್ಲರಿಗೂ ಒಂದು ಮಾರ್ಗದರ್ಶಕರಾಗಿ ಅವರು ಇದ್ದಾರೆ. ಹಾಗೂ ನೆನಪಿರಲಿ, ಈ ಕೊಂಕಣಿ ಅಕಾಡೆಮಿ ಆಗುವುದಕ್ಕೋಸ್ಕರ ಹೋರಾಟ ಮಾಡಿದ ವ್ಯಕ್ತಿಗಳಲ್ಲಿ ನಮ್ಮ ಬಸ್ತಿ ವಾಮನ್ ಶೆಣೈ ಅವರು ಕೂಡ ಒಬ್ಬರು. ಇವಾಗ ಅವರ ಯಾವಾಗ ದಿವಂಗತರಾದರು, ಆ ದಿನ ಸ್ವಲ್ಪ ನನಗೂ ಸ್ವಲ್ಪ ದುಃಖ ಬಂತು. ಆ ದಿನ ಬರೆದಂಥ ಒಂದು ಸಣ್ಣ ಕವಿತೆ, ಸ್ವಲ್ಪ ರಾಗಯುಕ್ತವಾಗಿ ಹೇಳ್ತೀನಿ. ಅವರಿಗೆ ವಿಶ್ವ ಕೊಂಕಣಿ ಸರದಾರ ಅನ್ನುವಂಥ ಬಿರುದು ಕೂಡ ಇತ್ತು. ಅದರ ಶೀರ್ಷಿಕೆಯೊಂದಿಗೆ ವಿಶ್ವ ಕೊಂಕಣಿ ಸರದಾರ ಈ ಹಾಡು ಕೊಂಕಣಿಯಲ್ಲಿ. ವಿಶ್ವ ಕೊಂಕಣಿ ಸರದಾರಾक हृदयाचे श्रद्धांजली दिवचाक, श्रद्धा सुमन अर्पण करूक कोंकणी मोगिनो लोक अनेक. विश्व कोंकणी सरदाराक हृदयाचे श्रद्धांजली दिवचाक, श्रद्धा सुमन अर्पण करूक कोंकणी मोगिनो लोक अनेक. भीष्म समान वावंटु तू काणो, भिक्षुक चक्रवर्ती पद घेवनु, विश्व कोंकणीक भुंयेंतु हाणो, आवाई भासाचे मान वड्डोनु. विश्व कोंकणी सरदाराक हृदयाचे श्रद्धांजली दिवचाक, श्रद्धा सुमन अर्पण करूक कोंकणी मोगिनो लोक अनेक. आयकून बस्ती वामन चरिता, कोंकणीच्यो आस्ती तूं म्हणयता, अजात वैरी तूं लोकसंग्रही, तुमकां समर्पण हें सान कविता. विश्व कोंकणी सरदाराक हृदयाचे श्रद्धांजली दिवचाक, श्रद्धा सुमन अर्पण करूक कोंकणी मोगिनो लोक अनेक. ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್.